ಮಾರನೇ ದಿನವೂ ಕೂಡ ನಾನು ಕಾಲೇಜಿನಿಂದ ಮರಳಿ ಬಂದ ಮೇಲೆ ರಾತ್ರಿಯಾಗುವುದನ್ನೇ ಕಾಯತೊಡಗಿದೆ. ಏಕೆಂದರೆ ನಾನು ಕೆಲವು ವಿಡಿಯೋಗಳನ್ನು ನೋಡಿದ್ದೆ. ಆದಷ್ಟು ಬೇಗ ನನ್ನ ಕೆಲಸಗಳನ್ನು ಮುಗಿಸಿ ಚಿಕ್ಕಪ್ಪನ ಕೋಣೆಗೆ ಹೊರಟು ಬಂದೆ. ಆಗ ಚಿಕ್ಕಪ್ಪ ಹೇಳಿದರು, ಈಗ ನಾನು ನನ್ನ ಆಫೀಸಿನ ಕೆಲವು ಕೆಲಸಗಳನ್ನು ಸರಿ ಮಾಡುತ್ತಿದ್ದೇನೆ. ನೀನು ಒಂದು ಕೆಲಸ ಮಾಡು, ಸ್ವಲ್ಪ ಹೊತ್ತು ಬಿಟ್ಟು ಬಾ, ಆಗ ನಾನು ನಿನಗೆ ವಿಡಿಯೋಗಳನ್ನು ತೋರಿಸುತ್ತೇನೆ ಎಂದರು. ನಾನು ಬೆಳಗ್ಗೆಯಿಂದಲೂ ವಿಡಿಯೋಗಳನ್ನು ನೋಡಬೇಕೆಂದು ಹಾತೊರೆಯುತ್ತಿದ್ದೆ. ಅದಕ್ಕಾಗಿ ನಾನು ಕೋಪದಿಂದ ಕುಳಿತುಕೊಂಡೆ. ನನ್ನ ಮೊಬೈಲಿಗೆ ನನಗೆ ಎಷ್ಟು ಬೇಕೋ ಅಷ್ಟೇ ಡೇಟಾ ಪ್ಯಾಕನ್ನು ಹಾಕಲಾಗುತ್ತಿತ್ತು. ನಾನು ಡಾಟಾ ಆನ್ ಮಾಡಿದ ತಕ್ಷಣ ಇದ್ದಕ್ಕಿದ್ದ ಹಾಗೆ ನನ್ನ ಮೊಬೈಲಿಗೆ ಹೊಸ ನಂಬರ್ನಿಂದ ಒಂದು ಮೆಸೇಜ್ ಬಂತು. ಅವರು ಕಳಿಸಿದ ಮೆಸೇಜ್ ನೋಡಿ ನಾನು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಅದನ್ನೇ ನೋಡತೊಡಗಿದೆ. ಇಲ್ಲಿಯವರೆಗೂ ನಾನು ಆ ಫೋಟೋವನ್ನೇ ನೋಡುತ್ತಿದ್ದೆ. ಆಗ ಆ ವ್ಯಕ್ತಿಯ ಮೆಸೇಜ್ ಕೂಡ ಬರತೊಡಗಿತು. ಅವನು ತುಂಬಾ ರೋಮ್ಯಾಂಟಿಕ್ ಮೂಡ್ನಲ್ಲಿ ನನ್ನೊಂದಿಗೆ ಚಾಟ್ ಮಾಡುತ್ತಿದ್ದನು. ನಾನು ಮೊದಲೇ ಹತಾಶೆಯಲ್ಲಿದ್ದೆ, ಆದ್ದರಿಂದ ನಾನು ಕೂಡ ತಕ್ಷಣ ಉತ್ತರ ನೀಡತೊಡಗಿದೆ. ಆಗ ಮತ್ತೆ ನನಗೆ ನೆನಪಾಯಿತು, ಈ ವಿಷಯವನ್ನು ಕೂಡ ನಾನು ಚಿಕ್ಕಪ್ಪನಿಗೆ ಹೇಳಬೇಕು ಎಂದುಕೊಂಡೆ. ನಾನು ತಕ್ಷಣ ಚಿಕ್ಕಪ್ಪನ ಕೋಣೆಗೆ ಬಂದೆ. ಆದರೆ ಅವರ ಕೋಣೆಯ ಬಾಗಿಲು ಬಂದಾಗಿತ್ತು. ಪುನಃ ನನ್ನ ಕೋಣೆಗೆ ಬಂದು ಆ ಅಪರಿಚಿತ ಹುಡುಗನೊಂದಿಗೆ ಚಾಟಿಂಗ್ ಮಾಡತೊಡಗಿದೆ. ಆ ಸಮಯದಲ್ಲಿ ನಾನು ಅವನೊಂದಿಗೆ ಚಾಟಿಂಗ್ ಮಾಡುತ್ತಾ ಹೇಳಿದೆ, ನಾನು ನಿನ್ನನ್ನು ನೋಡಬೇಕು ಮತ್ತು ಅವನಿಗೆ ವಿಡಿಯೋ ಕಾಲ್ನಲ್ಲಿ ಮಾತನಾಡಲು ಹೇಳಿದೆ. ಆದರೆ ಅವನು ವಿಡಿಯೋ ಕಾಲ್ನಲ್ಲಿ ಮಾತನಾಡಲು ಒಪ್ಪಿಕೊಳ್ಳಲಿಲ್ಲ. ಈಗ ನಾನು ನನ್ನ ಕೋಣೆಯಿಂದ ಹೊರಬಂದು ನೋಡಿದಾಗ ನನ್ನ ದೃಷ್ಟಿ ಚಿಕ್ಕಪ್ಪನ ಮೇಲೆ ಬಿತ್ತು. ಅವರು ಟೆರೇಸ್ ಮೇಲಕ್ಕೆ ಹೋಗುತ್ತಿದ್ದರು. ಅವರ ಕೈಯಲ್ಲಿ ಮೊಬೈಲ್ ಇತ್ತು. ನಾನು ಚಕಿತಳಾದೆ. ಇಷ್ಟೊಂದು ರಾತ್ರಿಯಲ್ಲಿ ಅವರು ಟೆರೆಸ್ಗೆ ಏಕೆ ಹೋಗುತ್ತಿದ್ದಾರೆ? ನಡು ರಾತ್ರಿಯಾಗಿತ್ತು. ನನಗೆ ನಿದ್ದೆ ಕೂಡ ಬರುತ್ತಿರಲಿಲ್ಲ. ಆದರೆ ನನ್ನ ಮನಸ್ಸಿನಲ್ಲಿ ಒಂದು ಸಂಶಯ ಮೂಡಿತು. ಚಿಕ್ಕಪ್ಪನೇ ನನ್ನೊಂದಿಗೆ ಹೊಸ ನಂಬರ್ನಿಂದ ಈ ರೀತಿ ಚಾಟಿಂಗ್ ಮಾಡಿ ಮಾತನಾಡುತ್ತಿದ್ದಾರೆಯೇ ಎಂದು ಸಂಶಯಪಟ್ಟೆ. ಹೀಗೆ ನಾನು ಚಿಕ್ಕಪ್ಪನ ಬಗ್ಗೆಯೇ ಯೋಚಿಸುತ್ತಿದ್ದೆ. ನನ್ನ ಕಣ್ಣಿಗೆ ಯಾವಾಗ ನಿದ್ದೆ ಹತ್ತಿತೋ ಗೊತ್ತಾಗಲಿಲ್ಲ. ಆ ನಿದ್ದೆಯಲ್ಲಿ ನನಗೊಂದು ಕನಸು ಬಿತ್ತು. ಆ ಕನಸಿನಲ್ಲಿ ಚಿಕ್ಕಪ್ಪ ಯಾವುದೋ ಒಂದು ಕೆಲಸ ಮಾಡಲು ಹೇಳುತ್ತಿದ್ದರು. ತಕ್ಷಣ ನಾನು ಎಚ್ಚರವಾಗಿ ಕಣ್ಣು ತೆರೆದೆ. ಬೆಳಿಗ್ಗೆ ಎದ್ದು ನೋಡಿದಾಗ ಚಿಕ್ಕಪ್ಪನ ಮೂಡ್ ತುಂಬಾ ಚೆನ್ನಾಗಿತ್ತು. ಅವರು ನನ್ನೊಂದಿಗೆ ನಗುನಗುತ್ತಾ ಮಾತನಾಡುತ್ತಿದ್ದರು. ಇದಕ್ಕೂ ಮೊದಲು ನಾನು ಕಾಲೇಜಿಗೆ ನಡೆದುಕೊಂಡೇ ಹೋಗುತ್ತಿದ್ದೆ. ಆ ದಿನ ಚಿಕ್ಕಪ್ಪ ಹೇಳಿದರು, ನಾನೇ ನಿನ್ನನ್ನು ಕಾಲೇಜಿಗೆ ಡ್ರಾಪ್ ಮಾಡುತ್ತೇನೆ ಎಂದಾಗ ನಾನು ಅವರ ಜೊತೆ ಕಾಲೇಜಿಗೆ ಹೊರಟು ಬಂದೆ. ಕಾಲೇಜ್ ಮುಗಿದು ಗೇಟಿನಿಂದ ಹೊರ ಬರುತ್ತಿದ್ದಂತೆ ನನಗೆ ಮತ್ತೊಂದು ಅಚ್ಚರಿ ಕಾದಿತ್ತು. ಚಿಕ್ಕಪ್ಪ ಗೇಟ್ನಲ್ಲಿ ನನಗಾಗಿ ಕಾಯುತ್ತಿದ್ದರು.
ನಾನು ಇಂದು ತುಂಬಾ ಉದಾಸೀನತೆಯಿಂದ ಇದ್ದೆ, ಏಕೆಂದರೆ ನನ್ನ ಗೆಳತಿ ನನ್ನೊಂದಿಗೆ ಕೋಪ ಮಾಡಿಕೊಂಡಿದ್ದಳು. ನಮ್ಮಿಬ್ಬರಿಗೂ ಜಗಳವಾಗಿತ್ತು. ದಾರಿ ಮಧ್ಯದಲ್ಲಿ ಚಿಕ್ಕಪ್ಪ ಏಕೆ ಸಪ್ಪಗಿದ್ದೀಯಾ ಎಂದು ಕೇಳಿದರು. ನನ್ನ ಗೆಳತಿಯೊಂದಿಗೆ ಜಗಳವಾಗಿದೆ, ನನ್ನ ಮೂಡ್ ತುಂಬಾ ಹಾಳಾಗಿದೆ ಎಂದು ನಾನು ಹೇಳಿದೆ. ಆಗ ಚಿಕ್ಕಪ್ಪ ಹೇಳಿದರು, ಸರಿ, ನಾನು ನಿನ್ನ ಮೂಡನ್ನು ಸರಿ ಮಾಡುತ್ತೇನೆ ಎಂದು ಹೇಳಿ ನನ್ನನ್ನು ಬಿರಿಯಾನಿ ತಿನ್ನಲು ಒಂದು ರೆಸ್ಟೋರೆಂಟ್ಗೆ ಕರೆದುಕೊಂಡು ಬಂದರು. ನನಗೆ ಬಿರಿಯಾನಿ ತುಂಬಾ ಇಷ್ಟ ಎಂದು ಅವರಿಗೆ ಗೊತ್ತಿತ್ತು. ಮತ್ತೆ ನಾವಿಬ್ಬರೂ ಅಲ್ಲಿ ಕುಳಿತು ಬಿರಿಯಾನಿ ತಿಂದೆವು, ಕೋಲ್ಡ್ ಡ್ರಿಂಕ್ಸ್ ಕುಡಿದೆವು. ಚಿಕ್ಕಪ್ಪ ಅಲ್ಲಿಯೂ ಕೂಡ ನನ್ನೊಂದಿಗೆ ಜೋಕ್ ಮಾಡುತ್ತಿದ್ದರು. ನಂತರ ನಾನು ಚಿಕ್ಕಪ್ಪನೊಂದಿಗೆ ಮನೆಗೆ ಬಂದೆ. ಆ ದಿನ ಅಪ್ಪ ಅಮ್ಮ ಇಬ್ಬರು ಮನೆಯಲ್ಲಿ ಇರಲಿಲ್ಲ. ಬಹುಶಃ ಅವರು ಯಾರೋ ಸಂಬಂಧಿಕರ ಮದುವೆಗೆ ಹೋಗಿದ್ದರು. ಆಗ ಚಿಕ್ಕಪ್ಪ ನನಗೆ ಕೇಳಿದರು, ನಿನಗೆ ಮತ್ತೊಮ್ಮೆ ವಿಡಿಯೋ ನೋಡಬೇಕೆಂಬ ಮನಸ್ಸಾಗಲಿಲ್ಲವೇ? ಆಗ ನಾನು ಹೇಳಿದೆ, ಚಿಕ್ಕಪ್ಪ, ನಾನು ಮೊದಲೇ ನೋಡಾಯ್ತು ಎಂದಾಗ ಚಿಕ್ಕಪ್ಪ ಅಚ್ಚರಿಗೊಂಡು ನನ್ನ ಕಡೆ ನೋಡಿದರು ಮತ್ತು ಕೇಳಿದರು, ನಿನ್ನ ಫೋನಿಗೆ ಜಾಸ್ತಿ ನೆಟ್ ಪ್ಯಾಕ್ ಹಾಕಿಸಲಾಗುವುದಿಲ್ಲ, ಅದು ಹೇಗೆ ನೋಡಿದೆ? ನನಗೆ ಒಬ್ಬ ಹೊಸ ಗೆಳೆಯ ಸಿಕ್ಕಿದ್ದಾನೆ, ಅವನೇ ಎಲ್ಲವನ್ನೂ ಕಳಿಸಿದ್ದಾನೆ. ನಾನು ರಾತ್ರಿ ನಿಮಗೆ ಹೇಳಬೇಕೆಂದು ಬಂದಿದ್ದೆ, ಆದರೆ ನೀವು ಮಲಗಿದ್ರಿ. ನಾನು ಇದನ್ನು ಚಿಕ್ಕಪ್ಪನಿಗೆ ಹೇಳಿದಾಗ ಅವರು ಯೋಚನೆಯಲ್ಲಿ ಮುಳುಗಿದರು ಮತ್ತು ಹೇಳಿದರು, ಸರಿ, ಈಗ ಹೋಗಿ ಬಟ್ಟೆಯನ್ನು ಚೇಂಜ್ ಮಾಡಿಕೊಂಡು ಬಾ ಎಂದಾಗ ನಾನು ನನ್ನ ರೂಮ್ಗೆ ಹೊರಟು ಬಂದೆ. ನಾನು ಮತ್ತೆ ಅವರ ಬಳಿ ಬಂದಾಗ ಅವರು ತಮ್ಮ ಮೊಬೈಲ್ನಲ್ಲಿ ಏನನ್ನೋ ಹುಡುಕುತ್ತಿದ್ದರು. ನಾನು ಅವರ ಕಡೆ ಬರುತ್ತಿರುವುದನ್ನು ನೋಡಿ ಚಿಕ್ಕಪ್ಪ ನನ್ನ ಮೊಬೈಲನ್ನು ಟೇಬಲ್ ಮೇಲೆ ಇಟ್ಟರು. ಮತ್ತೆ ನಾವಿಬ್ಬರೂ ಒಟ್ಟಿಗೆ ಕುಳಿತು ಊಟ ಮಾಡಿದೆವು. ಊಟ ಮಾಡುವಾಗ ನಾನೊಮ್ಮೆ ಚಿಕ್ಕಪ್ಪನ ಕಡೆ ನೋಡಿದೆ. ಅವರು ನನ್ನನ್ನು ವಿಚಿತ್ರವಾಗಿ ನೋಡುತ್ತಿದ್ದರು. ಅವರು ನನ್ನಲ್ಲಿ ಇದನ್ನೇ ಹೇಳಬೇಕೆಂದುಕೊಂಡಿದ್ದಾರೆ, ಆದರೆ ಅವರಿಗೆ ಹೇಳಲಾಗುತ್ತಿಲ್ಲ. ನಾನು ಮನದಲ್ಲೇ ಹೇಳಿಕೊಂಡೆ, ಚಿಕ್ಕಪ್ಪ, ನಿಮ್ಮ ಮನಸ್ಸಿನಲ್ಲಿ ಏನಿದೆ ಎಂದು ಹೇಳಿಬಿಡಿ, ನಾನು ನಿಮಗೆ ಇಲ್ಲ ಎಂದು ಹೇಳುವುದಿಲ್ಲ. ಆಗ ನನ್ನ ದೃಷ್ಟಿ ಚಿಕ್ಕಪ್ಪನ ಮುಖದಿಂದ ಅವರ ಮೊಬೈಲ್ ಮೇಲೆ ಬಿತ್ತು. ಏಕೆಂದರೆ ನಾನು ಇಂದು ಕೂಡ ಆ ಅಪರಿಚಿತ ಹುಡುಗನ ಮೆಸೇಜಿಗಾಗಿ ಕಾಯುತ್ತಿದ್ದೆ. ಅವನು ಇಲ್ಲಿವರೆಗೂ ನನಗೆ ಮೆಸೇಜ್ ಮಾಡಿರಲಿಲ್ಲ. ಚಿಕ್ಕಪ್ಪ ಕೂಡ ನನ್ನಲ್ಲಿ ಏನೋ ಹೇಳಬೇಕೆಂದುಕೊಂಡಿದ್ದರು. ತಕ್ಷಣ ನಾನು ಮೊಬೈಲ್ ಎತ್ತಿಕೊಂಡೆ ಮತ್ತು ನಾನೇ ಆ ನಂಬರ್ಗೆ ಮೆಸೇಜ್ ಮಾಡತೊಡಗಿದೆ. ತಕ್ಷಣ ಚಿಕ್ಕಪ್ಪ ನನ್ನ ಕೈಯಿಂದ ಮೊಬೈಲ್ ಕಿತ್ತುಕೊಂಡರು. ಅವರು ಹೊಟ್ಟೆಕಿಚ್ಚು ಪಟ್ಟುಕೊಳ್ಳುತ್ತಿದ್ದಾರೆ ಎಂದು ನಾನಂದುಕೊಂಡೆ. ಆಗ ಚಿಕ್ಕಪ್ಪ ಹೇಳಿದರು, ಊಟ ಮಾಡುವಾಗ ಮೊಬೈಲ್ ಬಳಸುವುದು ಒಳ್ಳೆಯದಲ್ಲ, ಆದ್ದರಿಂದ ಮೊಬೈಲ್ ನನಗೆ ಕೊಡು ಎಂದು ಹೇಳುತ್ತಾ ಚಿಕ್ಕಪ್ಪ ನನ್ನ ಮೊಬೈಲನ್ನು ತಮ್ಮ ಬಳಿಯೇ ಇಟ್ಟುಕೊಂಡರು. ನಾನು ಬೇಗ ಬೇಗ ಊಟ ಮುಗಿಸಿದೆ ಮತ್ತು ಚಿಕ್ಕಪ್ಪನಿಗೆ ಹೇಳಿದೆ, ಈಗಲಾದರೂ ನನ್ನ ಮೊಬೈಲನ್ನು ನನ್ನ ಕೈಗೆ ಕೊಡಿ. ಆಗ ಚಿಕ್ಕಪ್ಪ ಹೇಳಿದರು, ಆಯ್ತು ಕೊಡುತ್ತೇನೆ, ನೀನು ಊಟ ಮಾಡಿರುವ ತಟ್ಟೆಯನ್ನು ತೊಳೆದಿಟ್ಟು ನನ್ನ ಕೋಣೆಗೆ ಬಾ. ನಾನು ಹಾಗೆಯೇ ಮಾಡಿದೆ. ನಾನು ಬೇಗನೆ ಪಾತ್ರೆಗಳನ್ನು ತೊಳೆದೆ ಮತ್ತು ಓದಲು ಕುಳಿತುಕೊಂಡೆ. ರಾತ್ರಿ ಮಲಗುವ ಸಮಯವಾಗುತ್ತಿತ್ತು. ಆಗ ನಾನು ಚಿಕ್ಕಪ್ಪನ ಕೋಣೆಗೆ ಬಂದು ಹೇಳಿದೆ, ಈಗಲಾದರೂ ನನ್ನ ಮೊಬೈಲ್ ಕೊಡಿ, ನನ್ನ ಗೆಳೆಯನೊಂದಿಗೆ ನಾನು ಮಾತನಾಡಬೇಕು. ಆಗ ಚಿಕ್ಕಪ್ಪ ಹೇಳಿದರು, ನನಗೆ ತುಂಬಾ ತಲೆ ನೋಯುತ್ತಿದೆ, ಹೋಗು ನನಗಾಗಿ ಒಂದು ಕಪ್ ಚಾ ಮಾಡಿಕೊಂಡು ಬಾ.
ನಾನು ಚಹಾ ಮಾಡಲು ಕಿಚನ್ ರೂಮಿಗೆ ಬಂದೆ. ಚಹಾ ತೆಗೆದುಕೊಂಡು ಬಂದು ಚಿಕ್ಕಪ್ಪನ ಕೋಣೆಯ ಟೇಬಲ್ ಮೇಲೆ ಇಟ್ಟೆ ಮತ್ತು ಕೋಣೆಯಿಂದ ಹೊರಬರತೊಡಗಿದೆ. ಆಗ ಚಿಕ್ಕಪ್ಪ ನನ್ನನ್ನು ಹಿಡಿದುಕೊಂಡು ಹೇಳಿದರು, ಇಂದು ನೀನು ನನ್ನ ಕೋಣೆಯಲ್ಲೇ ಇರಬೇಕು ಎಂದಾಗ ನಾನು ತುಂಬಾ ಅಚ್ಚರಿಯಿಂದ ಚಿಕ್ಕಪ್ಪನನ್ನು ನೋಡತೊಡಗಿದೆ. ಏಕೆಂದರೆ ಇಂದು ನಾನು ಆ ಹುಡುಗನೊಂದಿಗೆ ವಿಡಿಯೋ ಕಾಲ್ನಲ್ಲಿ ಮಾತನಾಡಬೇಕಿತ್ತು. ಆಗ ನಾನು ಉದ್ದೇಶಪೂರ್ವಕವಾಗಿ ನನ್ನ ಕೋಣೆಗೆ ಮರಳಿ ಹೋಗುತ್ತೇನೆ ಎಂದು ಚಿಕ್ಕಪ್ಪನಿಗೆ ಹೇಳಿ ಚಿಕ್ಕಪ್ಪನಿಂದ ತಪ್ಪಿಸಿಕೊಂಡು ಕೋಣೆಯಿಂದ ಹೊರಬರಲು ಶುರು ಮಾಡಿದೆ. ಆದರೆ ಚಿಕ್ಕಪ್ಪ ನಾನು ರೂಮಿನಿಂದ ಹೊರ ಹೋಗುವುದನ್ನು ತಡೆದರು ಮತ್ತು ಹೇಳಿದರು, ನಿನಗೆ ನಾನು ಏನು ಹೇಳಿದ್ದೇನೋ ಅಷ್ಟೇ ಮಾಡು ಎಂದವರು ಒರಟಾದ ಸ್ವರದಲ್ಲಿ ಹೇಳಿದರು ಮತ್ತು ನನ್ನನ್ನು ತಮ್ಮ ಬೆಡ್ ಮೇಲೆ ಮಲಗಲು ಹೇಳಿದರು. ನಾನು ಉಪಾಯವಿಲ್ಲದೆ ಚಿಕ್ಕಪ್ಪನ ಬೆಡ್ ಮೇಲೆ ಮಲಗಿಕೊಂಡೆ. ನಂತರ ಇಡೀ ರಾತ್ರಿ ಅವರು ನನ್ನ ಮೊಬೈಲನ್ನು ಹಿಡಿದುಕೊಂಡು ಕುಳಿತುಕೊಂಡಿದ್ದರು. ನನ್ನ ಮೊಬೈಲ್ ಬಳಸುತ್ತಿದ್ದರು. ನನಗೂ ಕೂಡ ಮಲಗಲು ಬಿಡಲಿಲ್ಲ. ಅರ್ಧಗಂಟೆ ಕಳೆದ ಮೇಲೆ ಅವರು ನನಗೆ ಹೇಳಿದರು, ನಿನಗೆ ವಿಡಿಯೋವನ್ನು ಕಳಿಸುತ್ತಿರುವ ಆ ಹುಡುಗ ಯಾರೆಂದು ನೀನು ತಿಳಿದುಕೊಳ್ಳಬೇಕೇ ಎಂದಾಗ ನಾನು ತುಂಬಾ ಖುಷಿಯಾದೆ ಮತ್ತು ಹೇಳಿದೆ, ಹೌದು, ನಾನು ಆ ಹುಡುಗನನ್ನು ನೋಡಬೇಕು. ತಕ್ಷಣ ಚಿಕ್ಕಪ್ಪ ಮೊಬೈಲನ್ನು ನನ್ನ ಕೈಗಿಟ್ಟು ಹೇಳಿದರು, ನೋಡು, ಈ ಫೋಟೋವನ್ನು ಗಮನವಿಟ್ಟು ನೋಡು. ನಾನು ಆ ಫೋಟೋವನ್ನು ನೋಡಿ ದಂಗಾಗಿ ಹೋದೆ. ಏಕೆಂದರೆ ಆ ಹುಡುಗ ಬೇರೆ ಯಾರೂ ಆಗಿರಲಿಲ್ಲ. ಆತ ನನ್ನ ಗೆಳತಿಯನ್ನು ಮದುವೆಯಾಗುವ ಹುಡುಗನಾಗಿದ್ದನು. ನಾನು ಬಿಟ್ಟ ಕಣ್ಣು ಬಿಟ್ಟ ಹಾಗೆಯೇ ಚಿಕ್ಕಪ್ಪನ ಕಡೆ ನೋಡತೊಡಗಿದೆ. ನನ್ನ ಕಣ್ಣಿಂದ ಕಣ್ಣೀರು ಜಾರತೊಡಗಿತು. ಆಗ ಚಿಕ್ಕಪ್ಪ ಹೇಳಿದರು, ನೀನು ಯಾವಾಗ ನನಗೆ ಈ ಹುಡುಗನ ಬಗ್ಗೆ ಹೇಳಿದ್ದೀಯೋ, ಖಂಡಿತವಾಗಿ ಯಾರೋ ನಿನ್ನನ್ನು ಮೂರ್ಖಾಳನ್ನಾಗಿ ಮಾಡುತ್ತಿದ್ದಾರೆ ಎಂದು ನನಗಾಗಲೇ ಅರ್ಥವಾಗಿತ್ತು. ಆಗಲೇ ನಾನು ನಿನ್ನ ಮೊಬೈಲ್ ನಂಬರ್ನಿಂದ ಈ ಹುಡುಗನೊಂದಿಗೆ ನಿನ್ನ ಹೆಸರಿನಲ್ಲಿ ಚಾಟಿಂಗ್ ಮಾಡಲು ಶುರು ಮಾಡಿದೆ. ಅವನು ವಿಡಿಯೋ ಕಾಲ್ನಿಂದ ನಿನ್ನ ಫೋಟೋ ಮತ್ತು ವಿಡಿಯೋಗಳನ್ನು ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವವನಿದ್ದನು. ನಾನು ಅವನಿಗೆ ಹೆದರಿಸದೇ ಇದ್ದರೆ ಅಥವಾ ಧಮಕಿ ಹಾಕದೇ ಇದ್ದರೆ ಆತ ನಿನ್ನ ಹೆಸರನ್ನು ಮಣ್ಣು ಪಾಲು ಮಾಡುತ್ತಿದ್ದ. ನಮ್ಮ ಕುಟುಂಬಕ್ಕೂ ಕೆಟ್ಟ ಹೆಸರು ಬರುತ್ತಿತ್ತು. ಆನಂತರ ನಿನ್ನ ಅಪ್ಪ ನನ್ನ ಮೇಲೂ ಕೂಡ ಆರೋಪ ಮಾಡುತ್ತಿದ್ದರು. ಮಗಳೇ, ನಿನ್ನ ಈಗಿನ ವಯಸ್ಸು ಒಳ್ಳೆಯ ವಿಷಯಗಳನ್ನು ಕಲಿಯುವ ವಯಸ್ಸಾಗಿದೆ. ಅದರ ಬದಲು ಈ ವಯಸ್ಸಿನಲ್ಲಿ ನಮ್ಮ ಜೀವನವನ್ನು ಹಾಳು ಮಾಡುವ ಅಥವಾ ನಮಗೆ ಕೆಟ್ಟದ್ದನ್ನು ಉಂಟುಮಾಡುವ ವಿಷಯಗಳನ್ನು ಕಲಿಯಲು ಪ್ರಯತ್ನಿಸಬಾರದು. ಇಂತಹ ಕೆಟ್ಟ ವಿಷಯಗಳಿಂದ, ಕೆಟ್ಟ ಕೆಲಸಗಳಿಂದ ನಿನ್ನನ್ನು ನೀನು ರಕ್ಷಿಸಿಕೊಳ್ಳಬೇಕು. ನೀನು ನನ್ನ ಜೊತೆ ಆ ರೀತಿ ಮಾತನಾಡುತ್ತಿದ್ದಾಗ ನಾನಂದುಕೊಂಡೆ, ಏನೋ ಚಿಕ್ಕ ಹುಡುಗಿ, ಅರಿವಿಲ್ಲದೆ ಏನೇನೋ ಮಾತನಾಡುತ್ತಿದ್ದಾಳೆ, ಜೋಕ್ ಮಾಡುತ್ತಿದ್ದಾಳೆ ಎಂದು ಗಮನ ಕೊಡುತ್ತಿರಲಿಲ್ಲ. ಆನಂತರ ನಾನು ನಿನಗೆ ಬೇಕು ಬೇಕಂತಲೇ ಬೇಡದೇ ಇರುವ ವಿಡಿಯೋಗಳನ್ನು ತೋರಿಸಲು ಪ್ರಾರಂಭಿಸಿದೆ. ಹಾಗೂ ಹುಡುಗಿ ಎಲ್ಲೋ ಏನೋ ದಾರಿ ತಪ್ಪುತ್ತಿದ್ದಾಳೆ ಎಂದು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸಿದೆ. ನಿಧಾನವಾಗಿ ನನಗೆ ಅರಿವಾಯಿತು, ನಿನ್ನನ್ನು ಹೀಗೆ ನೆಗ್ಲೆಕ್ಟ್ ಮಾಡುವುದಕ್ಕಿಂತ ನೀನು ಮಾತನಾಡುವ ವಿಷಯಗಳ ಬಗ್ಗೆ ಜಾಸ್ತಿ ಗಮನ ಕೊಡಬೇಕು ಹಾಗೂ ನಿನಗೆ ಒಳ್ಳೆಯದು ಮತ್ತು ಕೆಟ್ಟದ್ದರ ಬಗ್ಗೆ ನಿನಗೆ ಅರ್ಥ ಮಾಡಿಸಬೇಕು ಎಂದುಕೊಂಡೆ. ನಿನ್ನೊಂದಿಗೆ ಕಟುವಾಗಿ ನಡೆದುಕೊಂಡು ಹೇಳುವುದರ ಬದಲು ಆತ್ಮೀಯನಾದ ಒಬ್ಬ ಗೆಳೆಯನಂತೆ ನಡೆದುಕೊಂಡೆ. ಒಂದು ವೇಳೆ ಆ ಸಮಯದಲ್ಲಿ ನಿನ್ನ ಬಳಿ ನಾನೇನಾದರೂ ಒರಟಾಗಿ ನಡೆದುಕೊಂಡಿದ್ದರೆ ನೀನು ನನ್ನ ಮೇಲೆ ಕೋಪ ಮಾಡಿಕೊಳ್ಳುತ್ತಿದ್ದೆ. ಮತ್ತೆ ನೀನು ನನ್ನೊಂದಿಗೆ ಯಾವುದೇ ವಿಷಯವನ್ನು ಹಂಚಿಕೊಳ್ಳುತ್ತಿರಲಿಲ್ಲ. ನನ್ನಿಂದ ದೂರವಾಗಿ ಬೇರೆಯವರ ಕೆಟ್ಟ ಜಾಲದಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಿದ್ದೆ. ಚಿಕ್ಕಪ್ಪನ ಮಾತು ಕೇಳಿ ನಾನು ಬಿಕ್ಕಿ ಬಿಕ್ಕಿ ಅಳತೊಡಗಿದೆ. ಅವರು ನನಗೆ ಧೈರ್ಯ ಹೇಳಿ ಸಮಾಧಾನ ಪಡಿಸಿದರು ಮತ್ತು ಹೇಳಿದರು, ಕಾಲೇಜಿನಲ್ಲಿ ಎಂತಹವರೊಂದಿಗೆ ಗೆಳೆತನ ಬೆಳೆಸಿಕೊಳ್ಳಬೇಕೆಂದರೆ ಅವರು ಓದಿನಲ್ಲಿ ಮುಂದಿರಬೇಕೇ ಹೊರತು ಬೇಡವಾದ ವಿಚಾರಗಳಲ್ಲಿ ತೊಡಗಿರುವವರ ಜೊತೆ ಗೆಳೆತನ ಇಟ್ಟುಕೊಳ್ಳಬಾರದು. ಆಗ ನಾನು ಚಿಕ್ಕಪ್ಪನಲ್ಲಿ ಹೇಳಿದೆ, ಈಗ ನಾನು ಕೇವಲ ನನ್ನ ಓದಿನಲ್ಲಿ ಗಮನ ಕೊಡುತ್ತೇನೆ. ಇಂತಹ ಹುಡುಗ ಹುಡುಗಿಯರ ಕೆಟ್ಟ ವಿಚಾರಗಳಲ್ಲಿ ಇನ್ನು ಮುಂದೆ ನಾನೆಂದೂ ತೊಡಗಿಕೊಳ್ಳುವುದಿಲ್ಲ ಮತ್ತು ಚೆನ್ನಾಗಿ ಓದುತ್ತೇನೆ. ಮಿತ್ರರೇ, ಇಂದಿನ ದಿನಗಳಲ್ಲಿ ಎಲ್ಲ ತಂದೆ ತಾಯಿಯರು ತಮ್ಮ ಮಕ್ಕಳಿಗೆ ತಮ್ಮ ಜೊತೆ ಎಲ್ಲಾ ವಿಷಯಗಳನ್ನು ಹಂಚಿಕೊಳ್ಳಲು ಅವಕಾಶ ನೀಡುವುದಿಲ್ಲ. ಇದು ಅಪ್ಪ ಅಮ್ಮಂದಿರು ಮಾಡುವ ದೊಡ್ಡ ಮೋಸವಾಗಿದೆ. ಮಕ್ಕಳಿಗೆ ಒಳ್ಳೆಯದು ಯಾವುದು, ಕೆಟ್ಟದು ಯಾವುದು ಎನ್ನುವುದರ ಅರಿವಾಗುವಂತೆ ಮನೆಯಲ್ಲಿಯೇ ಪಾಠ ಹೇಳಿಕೊಡಬೇಕು. ಶಾಲೆಯಲ್ಲಾಗಲಿ ಅಥವಾ ಕಾಲೇಜಿನಲ್ಲಾಗಲಿ ಯಾವುದೇ ಆ ರೀತಿಯ ಘಟನೆಗಳು ನಡೆದಾಗ ಮಕ್ಕಳು ಅವುಗಳನ್ನು ಪಾಲಕರಲ್ಲಿ ಹಂಚಿಕೊಳ್ಳಬೇಕು. ಇದರಿಂದ ಮುಂದೆ ನಡೆಯುವ ಅನಾಹುತಗಳಿಂದ ರಕ್ಷಿಸಿಕೊಳ್ಳಬಹುದು. ಸರಿ ಯಾವುದು, ತಪ್ಪು ಯಾವುದು, ಇದರ ವ್ಯತ್ಯಾಸವನ್ನು ಮಕ್ಕಳಿಗೆ ಕಲಿಸಬಹುದು. ಏಕೆಂದರೆ ಇದರಿಂದ ವಿನುತಾಳ ಜೊತೆಗೆ ಅವಳ ಹಾಗೂ ಅವಳ ಪರಿವಾರದ ಮರ್ಯಾದೆಯನ್ನು ಕಾಪಾಡಬಹುದು.
ಈ ಕಥೆ ಇಷ್ಟೇ ಸ್ನೇಹಿತರೆ. ನೀವು ನಮ್ಮ ಕಥೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ಹಿಂದಿನ ಭಾಗಗಳನ್ನು ನೋಡಿಲ್ಲವೆಂದರೆ ತಪ್ಪದೆ ನೋಡಿ. ಆ ವಿಡಿಯೋಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುತ್ತೇನೆ. ಇವತ್ತಿನ ಈ ಸಂಚಿಕೆ ಹೇಗನಿಸಿತು ಗೆಳೆಯರೇ? ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.